ಬಾಲಕಾರ್ಮಿಕ ಪದ್ಧತಿಯಿಂದ ಬೆಳೆಯುವ ಮಕ್ಕಳ ಹಕ್ಕುಗಳನ್ನು ಕಸಿದು ಅವರ ಬಾಲ್ಯದ ಆನಂದವನ್ನ ಮೊಟಕುಗೊಳಿಸಿದಂತಾಗ್ತಾ ಇದ್ದು, ಇದೊಂದು ಅನಿಷ್ಟ ಪದ್ಧತಿಯಾಗಿದ್ದು, ಇದನ್ನು ಹೋಗಲಾಡಿಸುವುದಕ್ಕೆ ಶ್ರಮ ಪಡಬೇಕಾಗಿದೆ ಅಂತ ಶ್ರಮಿಸಬೇಕಾಗಿದೆ ಅಂತ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಉಂಡಿ ಮಂಜುಳಾ ಶಿವಪ್ಪನವರು ಮಾತನಾಡಿದರು. ಅವರು ಪಟ್ಟಣದ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘ, ತಾಲೂಕು ಆಡಳಿತ, ಕಾರ್ಮಿಕ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಏರ್ಪಡಿಸಿದ್ದ ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ ಹಾಗೂ ಕಾನೂನು ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಬಾಲಕಾರ್ಮಿಕ ಪದ್ಧತಿಗೆ ಮುಖ್ಯ ಕಾರಣ ಬಡತನವಾಗಿದೆ. ಅದಕ್ಕಾಗಿ ಅಪ್ರಾಪ್ತ ಮಕ್ಕಳನ್ನ ದುಡಿಯೋದಕ್ಕೆ ಕಳಿಸ್ತಾರೆ. ಇದೊಂದು ಅಪರಾಧವಾಗಿದ್ದು ಮಕ್ಕಳ ಹಕ್ಕುಗಳನ್ನು ಕಸಿಯುವ ಕೆಲಸವಾಗುತ್ತೆ. ಸಂವಿಧಾನದ ನಿಯಮದಂತೆ ಎಲ್ಲರೂ ಸಮಾನರು. ಎಲ್ಲ ಮಗು ಬಾಲ್ಯವನ್ನ ಶಿಕ್ಷಣ ಕಲಿಕೆಯಲ್ಲಿ ತೊಡಗಬೇಕು. ಆದರೆ ಬಾಲ್ಯದಲ್ಲಿಯೇ ದುಡಿತಕ್ಕೆ ಕಳಿಸಲಾಗುತ್ತೆ. ಇದು ಶಿಕ್ಷಾರ್ಹ ಅಪರಾಧ ಎಂಬುದನ್ನು ಪಾಲಕರಿಗೆ ಮನವರಿಕೆ ಮಾಡಿಕೊಡಬೇಕಾಗಿದೆ. ಭಾರತ ದೇಶವು ಮುಂದುವರಿತಾ ಇರುವಂತಹ ದೇಶವಾಗಿದ್ದು, ಇದೀಗ ದೇಶದಲ್ಲಿ ಬಾಲಕಾರ್ಮಿಕ ಪದ್ಧತಿ ಕಡಿಮೆ ಆಗ್ತಾ ಸಾಗಿದೆ. ಇದೀಗ 113ರ ಸ್ಥಾನದಲ್ಲಿ ಭಾರತವಿದೆ. ಇಳಿಮುಖವಾಗ್ತಾ ಇರುವುದು ಸಮಾಧಾನಕರವಾದಂತಹ ವಿಚಾರವಾಗಿದೆ ಎಂದರು. ನಂತರ ಸಹಾಯಕ ಆಯುಕ್ತರಾದ ಶಿಂಧೆ ಅವಿನಾಶ್ ರವರು ಮಾತನಾಡ್ತಾ, ಇದು ಬಾಲಕಾರ್ಮಿಕ ದಿನಾಚರಣೆ ಅಲ್ಲ, ಬಾಲಕಾರ್ಮಿಕ ವಿರೋಧಿ ದಿನಾಚರಣೆಯಾಗಿದ್ದು, ಅಂತಹ ಅನಿಷ್ಟ ಪದ್ಧತಿಯನ್ನ ನಿರ್ಮೂಲನೆ ಮಾಡಲು ಸರ್ಕಾರ ಹಾಗೂ ಸಮಾಜ ಒಗ್ಗೂಡಿ ಕೆಲಸ ಮಾಡಬೇಕಾಗಿದೆ ಎಂದರು. ಮಕ್ಕಳಿಂದ ಪಟ್ಟಣದಲ್ಲಿ ಜಾಥಾವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅಂಬಣ್ಣ ಕೆ, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂತಹ ವಕೀಲರ ಸಂಘದ ಅಧ್ಯಕ್ಷರಾದ ಭೂಪನಗೌಡ ಪಾಟೀಲ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಅಮರೇಶ, ತಹಶೀಲ್ದಾರ್ ಡಾಕ್ಟರ್ ಮಲ್ಲಪ್ಪ ಯರಗೋಳ, ಶಿಕ್ಷಣಾಧಿಕಾರಿ ಹುಂಬಣ್ಣ ರಾಠೋಡ, ಕಾರ್ಮಿಕ ಇಲಾಖೆಯ ಶಾಂತಮೂರ್ತಿ, ಮುಖ್ಯಾಧಿಕಾರಿ ದುರ್ಗಪ್ಪ, ಪ್ರಾಚಾರ್ಯ ಮುರುಗೇಶಪ್ಪ ಸೇರಿದಂತೆ ಇತರರು ಹಾಜರಿದ್ದರು.